ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Shweta. Welcome to Shwetha Manohar YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ಪೆಷಲ್ ಏನಂತ ನಿಮಗೆಲ್ಲ ಗೊತ್ತಾಗಿರ್ಬೋದು. ಫಿಶ್ಗೆ ಹುಳಿ, ಮೆಣಸು, ಉಪ್ಪು, ಖಾರ ಹಾಕಿ ರುಬ್ಬಿ ಪೇಸ್ಟ್ ಮಾಡಿ ಈಗ ಮೀನಿಗೆ ಹಾಕಿ 15 ನಿಮಿಷ ಹಾಗೆ ಇಡಬೇಕು. ಯಾಕಂದರೆ ಅದೆಲ್ಲ ಹೀರ್ಕೊಳ್ಬೇಕಲ್ಲ, ಅದಕ್ಕೆ. ಫ್ರೈಗೆ ರೆಡಿ ಮಾಡಿಟ್ಟಾಯಿತು. ಈಗ ಮಸಾಲ ಹೇಗೆ ಮಾಡೋದು ಅಂತ ನೋಡುವ. ಟೊಮೆಟೊ, ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು ಹಾಕಿ ಈ ಥರ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಆಮೇಲೆ ಕಾವಲಿಗೆ ಇಟ್ಟು ಎಣ್ಣೆ ಬಿಸಿ ಮಾಡಿ ಈ ಥರ ಮೀನಿಗೆ ಫ್ರೈ ಮಾಡ್ಕೊಳ್ಬೇಕು. ನಾರ್ಮಲಾಗಿ ಯಾವ ಥರ ಫ್ರೈ ಮಾಡ್ಕೊಳ್ತೇವಲ್ಲ ಅದೇ ಥರ ಮಾಡಬೇಕು. ರೋಸ್ಟ್ ಆದ್ರೇ ತುಂಬ ಒಳ್ಳೆಯದು. ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕಬೇಕು, ಬೆಳ್ಳುಳ್ಳಿ ಹಾಕಬೇಕು. ಆಮೇಲೆ ಸ್ವಲ್ಪ ರೋಸ್ಟ್ ಮಾಡಬೇಕು, ಯಾಕಂದರೆ ಪರಿಮಳ ಒಳ್ಳೆ ತುಂಬ ಬರ್ತದೆ, ಟೇಸ್ಟ್ ಆಗ್ತದೆ ಅದಕ್ಕೆ. ಆಮೇಲೆ ಸ್ವಲ್ಪ ಹೊತ್ತಿಗೆ ಹಾಗೆ ರೋಸ್ಟ್ ಮಾಡಬೇಕು. ಈಗ ಕರಿಬೇವು ಹಾಕಬೇಕು. ಕರಿಬೇವು ಹಾಕಿ ಸ್ವಲ್ಪ ರೋಸ್ಟ್ ಆದಮೇಲೆ ಅದಕ್ಕೆ ಆನಿಯನ್ ಹಾಕಬೇಕು. ಆನಿಯನ್ ಹಾಕಿ ಆದಮೇಲೆ ಟೊಮೆಟೊ ಸಣ್ಣೊಂದು ಸ್ವಲ್ಪದಷ್ಟು ಅರ್ಧದಷ್ಟು ಒಂದು ಹಾಕಿ ಅದೇ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೋಬೇಕು. ಒಂಥರ ಫ್ರೈ ನಮೂನೆ ಮಾಡ್ಕೊಳ್ಬೇಕು, ತುಂಬ ಕರ್ಟೋಗ್ಬಾರ್ದು. ಗ್ರೈಂಡ್ ಮಾಡಿ ಪೇಸ್ಟ್ ಮಾಡ್ಕೊಂಡಿದ್ದು ಆಗ ಪೇಸ್ಟನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು 2 ನಿಮಿಷದಷ್ಟು ಇದನ್ನು ಬೇಯಿಸ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು. ಮೀನು ಎಷ್ಟು ಹಾಕ್ತೇವಲ್ಲ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ಆಮೇಲೆ ಅದರ ಮೇಲೇ 2 ಮೀನು ಫ್ರೈ ಇಡ್ತಾ ಇದ್ದೇವೆ ನೋಡಿ ಈ ಥರ. ಸ್ಲೋ ಆಗಿ ಆ ಮಸಾಲೆ ಏನಿದೆ ಅದನ್ನು ಮೀನು ಫ್ರೈದು ಇದರ ಮೇಲೆ ಹಾಕ್ತಾ ಬರಬೇಕು. ಫಿಶ್ ಫ್ರೈ ಮಸಾಲ ರೆಡಿ ಆಯಿತು ನೋಡಿ. ಈಗ ಪ್ಲೇಟಿಗೆ ಹಾಕುವ. ಫಿಶ್ ಫ್ರೈ ಮಸಾಲ ಏನಂದರೆ ಗಂಜಿ ಊಟದ ಜೊತೆ ಊಟ ಮಾಡಲಿಕ್ಕೆ ಒಳ್ಳೆ ಟೇಸ್ಟಿಯಾಗಿರ್ತದೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತಷ್ಟು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye bye, see you in the next video.